ನಮಸ್ಕಾರ ವೀಕ್ಷಕರೇ ವಿವಾ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಯಲಗೋಡ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರನ ಕರ್ಮಕಾಂಡ ಬಯಲಾಗಿದ್ದು ಈ ಬ್ಯಾಂಕ್ ನೌಕರ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವುದು ಯಲಗೋಡ ಗ್ರಾಮದಲ್ಲಿ ಈತ ಯಾರಾದರೂ ಬ್ಯಾಂಕಿಗೆ ಹೋದಾಗ ಅಸಭ್ಯ ವರ್ತನೆಯನ್ನು ತೋರುತ್ತಾನೆ ಬ್ಯಾಂಕ್ ಅಕೌಂಟ್ ಹೋಲ್ಡರ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾನೆ ಈತನ ವರ್ತನೆಯಿಂದ ಗ್ರಾಮಸ್ಥರು ಯಾರೂ ಕೂಡ ಬ್ಯಾಂಕಿಗೆ ಬರದಂತಾಗಿದೆ ಈಗಲೇ ಇವರನ್ನ ಉದ್ಯೋಗದಿಂದ ಅಮಾನತು ಮಾಡಿ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಒಂದು ವೇಳೆ ಈತನನ್ನ ಬ್ಯಾಂಕಿನಲ್ಲಿ ಇಟ್ಟುಕೊಂಡ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ನ್ಯೂಸ್ ನಿಮಗೆ ಮಧುರಂದ್ರ ಏ ನೀವೇ ರೀ ನನ್ಗ ಅಕೌಂಟ್ ಕ್ಲೋಸ್ ಮಾಡಿ ನೀವ್ಯಾರೀ

ஏன்ஸ் நீண்ட சரியா மாதம் ಒಂದು ನಿಮಿಷ ಸರಿಯಾ ಮಾಡಿ ಐಡಿ ಕಾರ್ಡ್ ಹಾಕಿದ್ರೆ ನಾವು ಹೇಳಬರ್ತ ನಿಮಗೆ ನಿಮ್ಮ ಆಫೀಸರ್ ಹೇಳಬಕ ನಾನು ನಾವ ಯಾರು ನಾವ ಯಾರು ನಾವು ಸಂಬಳ ಹ್ಮ್ ಕಸ್ಟಮರ್ ಸರ್ ನೀವು ಸಂಬಳ ಕೊಡಲ್ಲ ನಮ್ಮ ಟ್ಯಾಕ್ಸ್ ಒಳಗೆ ಸಂಬಳ ಕೊಡಲ್ಲ ನಿಮಗೆ ಎಲ್ಲಿಂದ ತಗೋ ಸಂಬಳ ಇಲ್ಲಿ ತಗೋಳ್ತೀರಾ ನೀವು ಗವರ್ನಮೆಂಟ್ಿಂದ ಬರ್ತೈತಿ ಆ ಗವರ್ನಮೆಂಟ್ ಯಾರ ಕಟ್ತಾರೆ ಗವರ್ನಮೆಂಟ್ ಯಾರ ನಿಮ್ಗೆ ಯಾರು ಸಂಬಳ ಟ್ಯಾಕ್ಸ್ ಕಟ್ಲತರ ನೀ ಕಟಾ ಟ್ಯಾಕ್ಸ್ ನೀ ಕಟಾ ಟ್ಯಾಕ್ಸ್ ನೀ ಕಟಾ ಎಲ್ಲಿ ಕಟ್ಟಿ ಎಲ್ಲ ಕಟ್ಟಿ ತೋರ್ಸು ಎಲ್ಲಿ ಕಟ್ಟಿ ಜೋಳಟ್ಟಿ ಟ್ಯಾಕ್ಸ್

ನೀನಂತೂ ಬೇಜಾ ಜನರು ನಾನೊಬ್ಬ ಜರ್ನಲ್ ಇಷ್ಟ ನೀನ ಕರ್ಸ ಬರಬೇಡ ನಾನ್ ಹೇಳದ್ ಅರ್ಥ ಮಾಡ್ಕೋ ನೀವು ನೀವು ಮಾತ್ರ ಮಾತಾಡೋದು ನೀವು ಸರಿಯಾಗಿ ನಾನು ನೀವು ನೀವು ಮೊದಲ್ ಸರಿಯಾಗಿ ಕರೆಕ್ಟ್ ಆಗತಾಡಬೇಕ್ರಿ ಕರೆಕ್ಟ್ ನೀವು ರೀ ಏಕೋ ಚಂದದಲ್ಲಿ ಮಾತಾಡೋದನ್ನ ನಾ ಏಕೋ ಚಂದ ಮಾತಾಡೋದು ಓ ಏನ್ರಿ ನೀವ್ ಮಾತಾಡಿಲ್ರಿ ನೀವ್ ಸರಿಯಾಗಿ ಮಾತಾಡಿಲ್ಲ ಬಿಡು ಸರಿಯಾಗಿ ಮಾತಾಡಿಲ್ಲ ಬಿಡ್ರಿ ಸರ ಊಟ ಬೇಡ ಊಟ ಬೇಡ ಊಟ ಮಾಡುದಲ್ಲ ಮತ್ತ್ ಮಾತಾಡುದ್ ಟ್ಯಾಕ್ಸ್ ಬಿಡು ಯಾಕ್ರಿ ನೀವು ಐಡಿ ಕಾರ್ಡ್ ರೂಲ್ ಫಾಲೋ ಮಾಡಲ್ವ ಸರ್ ನೀವ್ ಮ್ಯಾನೇಜರ್

ಮತ್ ನಮ್ ಸಂಬಳತ್ ನಮ್ಗೆ ಇಲ್ಲ ಮಾತಾಡೋ ಹೊರ್ಡ ನೋಡ್ರಿ